ಹಾಯ್ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ಇದೇ ರೀತಿ ವಿಡಿಯೋಗಾಗಿ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ವಿಡಿಯೋನ ಸಂಪೂರ್ಣವಾಗಿ ನೋಡಿ. ಪ್ರಶ್ನೆ ಸಂಖ್ಯೆ 1: ಕರ್ನಾಟಕದ ಅರಣ್ಯ ವ್ಯಾಪ್ತಿಗೆ ಅತಿ ಹೆಚ್ಚು ಕೊಡುಗೆ ನೀಡಿರುವ ಜಿಲ್ಲೆ? ಉತ್ತರ ಕನ್ನಡ. ಎರಡನೇ ಪ್ರಶ್ನೆ, ಮಳೆಯನ್ನು ಉಂಟು ಮಾಡುವ ಮೋಡಗಳು ಯಾವುವು? ಉತ್ತರ ಸಿರಸ್ ಮೋಡಗಳು. ಮೂರನೇ ಪ್ರಶ್ನೆ, ಯಾವುದರಲ್ಲಿ ಭಾರತವು ಸ್ವಾವಲಂಬಿ ಎನ್ನಬಹುದು? ಉತ್ತರ ಕಬ್ಬಿಣ. ನಾಲ್ಕನೇ ಪ್ರಶ್ನೆ, ಕರ್ನಾಟಕದಲ್ಲಿ ಈಶಾನ್ಯಕ್ಕೆ ಹರಿಯುವ ನದಿ ಯಾವುದು? ಉತ್ತರ ತುಂಗಭದ್ರಾ. ಐದನೇ ಪ್ರಶ್ನೆ, ಬೇಲೂರು ಹಳೇಬೀಡು ದೇವಾಲಯಗಳ ನಿರ್ಮಾಣಕ್ಕೆ ಬಳಸಲಾಗಿರುವ ಶಿಲೆ ಯಾವುದು? ಉತ್ತರ ಬಳಪದ ಕಲ್ಲು. ಆರನೇ ಪ್ರಶ್ನೆ, ಸಮಾನ ಪ್ರಮಾಣದ ಮೋಡಗಳಿರುವ ಎರಡು ಸ್ಥಳಗಳನ್ನು ಕೂಡಿಸುವ ರೇಖೆಗಳಿಗೆ ಯಾವ ಹೆಸರು? ಉತ್ತರ ಐಸೋರೇಫ್ಸ್. ಏಳನೇ ಪ್ರಶ್ನೆ, ವಾತಾವರಣದ ವಿವಿಧ ಪದರಗಳಲ್ಲಿ ಭೂಮಿಯ ಮೇಲ್ಮೈಗೆ ಹತ್ತಿರವಿರುವ ಪದರ ಯಾವುದು? ಉತ್ತರ ಟ್ರೋಪೋಸ್ಫಿಯರ್. ಎಂಟನೇ ಪ್ರಶ್ನೆ, ಭಾರತದಲ್ಲಿ ಯಾವುದರ ಆಧಾರದ ಮೇಲೆ ಹಣದುಬ್ಬರವನ್ನು ಲೆಕ್ಕ ಹಾಕಲಾಗುತ್ತದೆ? ಉತ್ತರ ಸಗಟು ಬೆಲೆ ಸೂಚಿ. ಒಂಬತ್ತನೇ ಪ್ರಶ್ನೆ, ಭಾರತದಲ್ಲಿ ಈಗ ಪ್ರಮುಖ ವಿದ್ಯುತ್ ಉತ್ಪಾದನೆಯ ಮೂಲ ಯಾವುದು? ಉತ್ತರ ಥರ್ಮಲ್. 10ನೇ ಪ್ರಶ್ನೆ, ಸ್ಥಿರ ಬೆಲೆಗಳಲ್ಲಿ ಭಾರತದಲ್ಲಿನ ಸ್ಥೂಲ ಗೃಹ ಉತ್ಪನ್ನವನ್ನು ಯಾವ ಆಧಾರದ ಮೇಲೆ ಅಳೆಯುತ್ತಾರೆ? ಉತ್ತರ 1993-94ರ ಬೆಲೆಗಳು. 11ನೇ ಪ್ರಶ್ನೆ, ಸಬ್ಸಿಡಿಯು ಅಭಿವೃದ್ಧಿಯ ವೆಚ್ಚದ ಒಂದು ಭಾಗ. 12ನೇ ಪ್ರಶ್ನೆ, 1990ರಲ್ಲಿ ಕರ್ನಾಟಕದಲ್ಲಿ ಅಭಿವೃದ್ಧಿಯ ಮತ್ತು ಅಭಿವೃದ್ಧಿಯೇತರ ವೆಚ್ಚಗಳ ಅನುಪಾತವು ಸುಮಾರು 30:70ರಷ್ಟು. 13ನೇ ಪ್ರಶ್ನೆ, ಭಾರತ ವಿದೇಶಿ ವಿನಿಮಯ ಮೀಸಲುಗಳಲ್ಲಿ ಇದು ಒಳಪಡುವುದಿಲ್ಲ. ಉತ್ತರ ಬೆಳ್ಳಿ. 14ನೇ ಪ್ರಶ್ನೆ, ಅರ್ಥ ವಿಜ್ಞಾನಕ್ಕೆ ಮೊದಲ ನೊಬೆಲ್ ಬಹುಮಾನವನ್ನು ನೀಡಲಾದ ವರ್ಷ 1969. 15ನೇ ಪ್ರಶ್ನೆ, ಪ್ರಪಂಚದಲ್ಲಿನ ಅತ್ಯಂತ ದೊಡ್ಡ ಪ್ರಶಸ್ತಿ ಯಾವುದು? ಉತ್ತರ ನೊಬೆಲ್ ಪ್ರಶಸ್ತಿ. 16ನೇ ಪ್ರಶ್ನೆ, ದೊಡ್ಡ ಟೈಡಲ್ ವಿದ್ಯುತ್ ಸ್ಥಾವರವನ್ನು ಸ್ಥಾಪನೆ ಮಾಡಿದ ಮೊದಲ ದೇಶ ಯಾವುದು? ಉತ್ತರ ಫ್ರಾನ್ಸ್. 17ನೇ ಪ್ರಶ್ನೆ, ಸಮ್ಮಿಶ್ರ ರಾಜಕೀಯದ ದೀರ್ಘ ಪರಂಪರೆಗೆ ಹೆಸರಾದ ದೇಶ? ಉತ್ತರ ಭಾರತ. 18ನೇ ಪ್ರಶ್ನೆ, ಪೇಟ್ರಿಯೇಟ್ ಕಾಯ್ದೆಯನ್ನು ಅನುಷ್ಠಾನಕ್ಕೆ ತಂದ ದೇಶ? USA. 19ನೇ ಪ್ರಶ್ನೆ, ವಿಶ್ವಸಂಸ್ಥೆ ಎಷ್ಟು ದೇಶಗಳು ನೋಂದಣಿಯಾಗಿವೆ? 191 ದೇಶಗಳು. 20ನೇ ಪ್ರಶ್ನೆ, ಏಕೈಕ ಯುರೋಪಿಯನ್ ಕರೆನ್ಸಿ ಆದ ಯೂರೋ ಅಸ್ತಿತ್ವಕ್ಕೆ ಬಂದ ವರ್ಷ? 1999 ಜನವರಿ. Thank you. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ.